ಎಲ್ಲರಿಗೂ ನಮಸ್ಕಾರ. ರಕ್ಷಾ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೋಟೆಲ್ ಸ್ಟೈಲಲ್ಲಿ ಟೊಮೊಟೊ ಬಾತ್ ಮಾಡ್ತಾ ಇದ್ದೀವಿ. ಮದುವೆ ಮನೆಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಯಾವ ಇದೇ ಥರ ಟೊಮೊಟೊ ರೈಸ್ ಮಾಡ್ತಾರೆ ಅಂತ ನೋಡ್ತಾ ಇದ್ದೀವಿ. ಬೇಕಾಗಿರೋ ಸಾಮಗ್ರಿಗಳು: ಲವಂಗ ತೊಗೊಂಡಿದ್ದೀವಿ, ಮತ್ತು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀವಿ, Kasturi methi ತೊಗೊಂಡಿದ್ದೀವಿ, ಧನಿಯಾ ಬೀಜ ತೊಗೊಂಡಿದ್ದೀವಿ, ಚಕ್ಕಿ ತೊಗೊಂಡಿದ್ದೀವಿ, ಮತ್ತು ಇಲಾಚಿ ತೊಗೊಂಡಿದ್ದೀವಿ, ಸೋಂಪು ತೊಗೊಂಡಿದ್ದೀವಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ, ಒಣಗಿ ಮೆಣಸಿನ್ಕಾಯಿ, ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀವಿ, ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಇವೆಲ್ಲ ಸಾಮಗ್ರಿಗಳು ಹುರಿ ಹುರಿಬೇಕು ಸ್ವಲ್ಪ ಎಣ್ಣೆಯಲ್ಲಿ. ತೋರಿಸ್ತೀವಿ ಹುರಿಯೋದು. ಮತ್ತು ಉಪ್ಪು ಮತ್ತು ಬಟಾಣಿ ಕಾಳು ನೆನೆಸಿಟ್ಟು ತೊಗೊಂಡಿದ್ದೀವಿ. ಬಟಾಣಿ ಕಾಳು ಹಸಿ ಬಟಾಣಿ ಕಾಳಿದ್ರೆ ತೊಗೋಬೋದು, ಹಸಿ ಕಾ ಬಟಾಣಿ ಇಲ್ಲಾಂದರೆ ಈ ಥರ ಮಾಡ್ಕೋಬೋದು. ಸ್ವಲ್ಪ pudina ತೊಗೊಂಡಿದ್ದೀವಿ, ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀವಿ, ಒಂದು ಎರಡು ಮೂರು ಟೊಮೊಟೊ ತೊಗೊಂಡಿದ್ದೀವಿ. ಟೊಮೊಟೊ ರೈಸ್ಗಿಂತ ಟೊಮೊಟೊ ಜಾಸ್ತಿ ತೊಗೊಂಡಿದ್ದೀವಿ. ಮತ್ತು ಈರುಳ್ಳಿನೂ ತೊಗೊಂಡಿದ್ದೀವಿ. ಮಾಡೋಕ್ಕಿಂತ ಮೊದಲೇ ಸ್ವಲ್ಪ ಅಕ್ಕಿ ನೆನೆಸಿಡಬೇಕು. ಈ ರೀತಿ ನೆನೆಸಿದ್ರೆ ರೈಸು ಬಿಡಿ ಬಿಡಿಯಾಗಿ ಬರುತ್ತೆ. ಇಷ್ಟಿದ್ರೆ ಸಾಕು ಮಾಡೋಕ್ಕೆ. ಇವಾಗೆಲ್ಲ ಇವೆಲ್ಲ ಸ್ವಲ್ಪ ಹುರಿದ್ಬಿಟ್ಟು ತಗೋಬೇಕು. ಒಲೆ ಮೇಲೆ ಕಾಯಕ್ಕೆ ಇಟ್ಟಿದ್ದೀವಿ. ಎಲ್ಲ ಎಲ್ಲ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚಕ್ಕೆ, ಲವಂಗ, ಏಲಕ್ಕಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಒಂಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಅರಿಶಿನ ಕೂಡ ಹಾಕ್ತಾಯಿದ್ದೀವಿ. ಈ ಥರ ಎಲ್ಲ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡ್ಬಿಟ್ಟು ಮಿಕ್ಸಿ ಮಿಕ್ಸಿ ಮಾಡ್ಕೋಬೇಕು. ಈಗ ಒಲೆ ಮೇಲೆ ಪಾತ್ರೆ ಇಟ್ಟಿದ್ವಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀವಿ. ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ಚೆನ್ನಾಗಿ ಸ್ವಲ್ಪ ಕಾಯಬೇಕು. ಆಮೇಲೆ Kasturi methi ಹಾಕ್ತಾಯಿದ್ದೀವಿ, ಕರಿಬೇವು ಕೂಡ ಹಾಕ್ತಾಯಿದ್ದೀವಿ. ಇವಾಗ ಈರುಳ್ಳಿ ಹಾಕ್ತಾ ಇದ್ದೀವಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಇರಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಈರುಳ್ಳಿ ಸ್ವಲ್ಪ ಬೆಂದಾದ ಮೇಕೆ ಹ್ಞೂ pudina ಹಾಕ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪ ಫ್ರೈ ಆಗೋವರೆಗೂ. ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀವಿ. ದೊಡ್ಡದಾಗಿ ತಗೊಂಡಿದ್ದೀವಿ, ದೊಡ್ಡ ಕ್ಯಾಪ್ಸಿಕಮ್. ಇವಾಗ ನೆನೆಸಿರೋಂಥ ಬಟಾಣಿ ಹಾಕ್ತಾ ಇದ್ದೀವಿ. ಹಸಿ ಇದ್ರೆ ಹಸಿ ಬಟಾಣಿನೂ ಹಾಕ್ಬೋದು, ಹಸಿ ಇಲ್ಲ ಅಂತ ಒಣ ಒಣಗಿರೋಂಥ ಬಟಾಣಿ ನೆನೆಸ್ಬಿಟ್ಟು ಹಾಕ್ತಾ ಇದ್ದೀವಿ. ನಾವು ಫ್ರೈ ಮಾಡ್ಕೊಂಡಿದ್ದೀವಿ ಎಲ್ಲ ಕ್ಯಾಪ್ಸಿಕಮ್ ಎಲ್ಲ ನಾವು ಫ್ರೈ ಮಾಡ್ಕೊಂಡ್ಬಿಟ್ಟು ಈರುಳ್ಳಿ ಕ್ಯಾಪ್ಸಿಕಮ್ ಎಲ್ಲ ಫ್ರೈ ಆಗಿಬಿಟ್ಟು ರುಬ್ಬಿರುವಂಥ ಮಸಾಲೆ ಹಾಕ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಹಸಿ ವಾಸನೆ ಹೋಗುವವರೆಗೂ ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪ ಫ್ರೈ ಮಾಡಬೇಕು. ಈ ಇವಾಗ ಈ ಹಂತದಲ್ಲಿ ಟೊಮೊಟೊ ಹಾಕ್ತಾ ಇದೀವಿ. ಟೊಮೊಟೊ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀವಿ, ಸ್ವಲ್ಪ ಟೊಮೊಟೊ ರೈಸ್ ಅಲ್ವಾ, ಸ್ವಲ್ಪ ಟೊಮೊಟೊ ಜಾಸ್ತಿ ಇರಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಟೊಮೊಟೊನು ಕೂಡ. ಚೆನ್ನಾಗಿ ಎಲ್ಲಾನು ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಫ್ರೈ ಮಾಡಬೇಕು.
ನೋಡಿ, ಸ್ವಲ್ಪ ಉಪ್ಪು ಹಾಕ್ತಾ ಇದೀವಿ. ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಅದೇ ಥರ. ನಾವು ಎರಡು ಗ್ಲಾಸ್ ಅಕ್ಕಿ ತಗೊಂಡಿದ್ದೀವಿ, ನಾಲ್ಕು ನಾಲ್ಕು ಗ್ಲಾಸ್ ನೀರು ಹಾಕ್ತಾ ಇದೀವಿ. ನಾಲ್ಕು ನಾಲ್ಕೂವರೆ ಗ್ಲಾಸ್ ಹಾಕ್ಬೇಕು ನೀರು. ಎರಡು ಗ್ಲಾಸ್ ಅಕ್ಕಿ ನಾಲ್ಕೂವರೆ ನೀರು. ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ನೆನೆಸಿರುವಂಥ ಅಕ್ಕಿ ಹಾಕ್ತಾ ಇದೀವಿ. ರೈಸ್ ಮಾಡೋಕ್ಕಿಂತ ಮೊದಲೇ ಒಂದು ಅರ್ಧ ಗಂಟೆ ಆದ್ರೂ ಅಕ್ಕಿ ನೆಂದಿರ್ಬೇಕು, ಚೆನ್ನಾಗಿ ಬರುತ್ತೆ. ನೋಡಿ ಯಾವ ಥರ ಕುದೀತಾ ಇದೆ ಅಂತ. ನೋಡಿ, ಈಗ ಕೊನೆ ಹಂತದಲ್ಲಿ ಕೊತ್ತಂಬರಿ ಸ್ವಲ್ಪ pudina ಹಾಕ್ತಾ ಇದೀವಿ. ಇವಾಗ ಸ್ವಲ್ಪ ದಮ್ ಗಟ್ಟಿಸ್ತಾ ಇದೀವಿ. ಸ್ವಲ್ಪ ಮುಚ್ಚಳ ಮುಚ್ಚಿ ಸ್ವಲ್ಪ ಭಾರ ಇಡ್ತಾ ಇದೀವಿ ನೀರು. ಒಂದು ಹತ್ತು ನಿಮಿಷ ಸ್ವಲ್ಪ ದಮ್ ಗಟ್ಟಿಸ್ತಾ ಇರ್ಬೇಕು. ಸ್ವಲ್ಪ ಹುರಿ ಲೋ ಫ್ಲೇಮಲ್ಲಿ ಇಡ್ತಾ ಇದೀವಿ. ಒಂದು ಹತ್ತು ನಿಮಿಷ ಆದ ಬಳಿಕ ಮತ್ತೆ ತೆಗಿ ತೆಗಿತಾ ಇದೀವಿ. ಭಾರ ತೆಗೆದು ಆದ ಬಳಿಕ ಹತ್ತು ನಿಮಿಷ ಹಂಗೆ ಇಡಬೇಕು. ಬೆಳಿಗ್ಗೆ ನೋಡಿ ಯಾವ ಥರ ಬಂತು ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೈಸು. ಪಾತ್ರೆಯಲ್ಲಿ ಬೇಡ ಅಂದರೂ ಕೂಡ ಕುಕ್ಕರಲ್ಲೂ ಮಾಡ್ಬೋದು. ಮತ್ತೆ ದಮ್ ಗಟ್ಟೋದು ಇರಲ್ಲ, ಏನಿಲ್ಲ. ಮೂರು ವಿಜಿಲಲ್ಲಿ ಬೇಗನೆ ಆಗುತ್ತೆ. ಅದ್ರ ಜೊತೆ ನಾವು ಬಜ್ಜಿನೂ ಕೂಡ ಮಾಡಿದ್ವಿ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೆಂಗೆ ಬಂತು ಅಂತ, ಲೈಕು ಕೂಡ ಮಾಡಿ. ಧನ್ಯವಾದಗಳು.